ಚಾನೆಲ್ ಸ್ಪರ್ಧಾ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ, ಬುರವೆಸ್ಟ್ನಿಕ್ ಅಣುಶಕ್ತಿ ಚಾಲಿತ ಕ್ರೂಸ್ ಕ್ಷಿಪಣಿ ಯಾವ ದೇಶದಲ್ಲಿ ಅಭಿವೃದ್ಧಿಪಡಿಸಲಾಯಿತು? ಆಯ್ಕೆಗಳು: ಒಂದು ರಷ್ಯಾ, ಎರಡು ಚೀನಾ, ಮೂರು ಫ್ರಾನ್ಸ್, ನಾಲ್ಕು ಅಮೆರಿಕ. ಸರಿಯಾದ ಉತ್ತರ ರಷ್ಯಾ. ರಷ್ಯಾ ತನ್ನ nine M seven three zero Burevestnik ಅಣುಶಕ್ತಿ ಚಾಲಿತ ಕ್ರೂಸ್ ಕ್ಷಿಪಣಿಯನ್ನು ಮತ್ತೆ ಪರೀಕ್ಷಿಸಲು ಸಜ್ಜಾಗಿದೆ. ಯಶಸ್ವಿಯಾದರೆ ಇದು ಜಗತ್ತಿನ ಮೊದಲ ಕಾರ್ಯನಿರ್ವಹಿಸುವ ಅಣುಶಕ್ತಿ ಚಾಲಿತ ಕ್ರೂಸ್ ಕ್ಷಿಪಣಿ ಆಗುತ್ತದೆ. ಇದರ ವಿಶೇಷತೆ ಏನೆಂದರೆ ಅಸೀಮ ದೂರ ಪ್ರಯಾಣ ಮಾಡಿ ಯಾವುದೇ ಜಾಗವನ್ನು ಹೊಡೆದು ಬೀಳಿಸುವ ಸಾಧ್ಯವನ್ನು ಹೊಂದಿದೆ. ಇದು ಭೂಮಿಯಿಂದ ಉಡಾಯಿಸುವ ಕಡಿಮೆ ಎತ್ತರದಲ್ಲಿ ಹಾರುವ ಅಣುಬಾಂಬ್ ಹೊತ್ತೊಯ್ಯಬಲ್ಲ ಕ್ಷಿಪಣಿಯಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಷ್ಯಾ ಅಧ್ಯಕ್ಷರು ಘೋಷಿಸಿದ ಆರು ತಂತ್ರಜ್ಞಾನಿಕ ಶಸ್ತ್ರಾಸ್ತ್ರಗಳಲ್ಲಿ ಇದು ಒಂದಾಗಿದೆ. ದಯವಿಟ್ಟು ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.